ಕಳೆದ ಹಲವಾರು ವರ್ಷಗಳಿಂದ ಜೋಯಿಡಾ ತಾಲೂಕಿನ ಮೊಳಂಗಿ ಗ್ರಾಮದ ರಸ್ತೆ ಹದಗೆಟ್ಟಿದ್ದು, ಎಸ್ಸಿ ಎಸ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಹದೇವ ಕಾಂಬ್ಳೆ ಹಾಗೂ ಗ್ರಾಮಸ್ಥರು ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರಿಗೆ ಮನವಿ ಮಾಡಿಕೊಂಡಾಗ 29 ಡಿಸೆಂಬರ್ 2025ರಂದು ರಸ್ತೆ ಕಾಮಗಾರಿಯನ್ನು ಪ್ರಾರಂಭಿಸಿರುತ್ತಾರೆ. ಅದಕ್ಕಾಗಿ ಜೋಯಿಡಾ ತಾಲೂಕಿನ ಎಸ್ಸಿ ಎಸ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಹದೇವ ಕಾಂಬ್ಳೆ ಹಾಗೂ ಗ್ರಾಮಸ್ಥರು ಸಚಿವರಿಗೆ ಧನ್ಯವಾದಗಳನ್ನು ತಿಳಿಸಿರುತ್ತಾರೆ. ವರದಿ ಆಯಶಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಅಂತ ಒಂದು ಮನವಿ ಇಟ್ಟಿದ್ವು. ಆ ಮನವಿಯನ್ನು ಈ ರಸ್ತೆ ಇವತ್ತು ಮೊನ್ನೆಯಿಂದ ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ನಾವು ಕೊಡಪ ಮತ್ತು ಮೊಳಂಗಿಯಿಂದ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನನ್ನ ಹೆಸರು Sadev Kamble, SC ST block ಅಧ್ಯಕ್ಷ, ಜೋಡ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ನಾನು SC ST Joida Congress ಪಕ್ಷದ ಬ್ಲಾಕ್ ಅಧ್ಯಕ್ಷ ಆಗಿರುವಂಥ ಸಾದೇವ್ ಕಾಂಬ್ಳೆ ಅವರು ಮಾತಾಡೋದು. ಇವತ್ತು ಗೌಟೌನ್ದಿಂದ ಮೊಳಂಗಿ ಗ್ರಾಮಕ್ಕೆ ಹೋಗುವಂಥ ರಸ್ತೆ ಸಂಪೂರ್ಣ ಹಾಳಾಗಿ ಸತತ 2 ವರ್ಷದಿಂದ ಭಾಳಷ್ಟು ಜನ ನೊಂದು, ಶಾಲಾ ಮಕ್ಕಳಿಗಾಗಲಿ ಅಥವಾ ಇಲ್ಲಿ ತಿರುಗಾಡುವಂಥ ಸಾವಿರಾರು ಜನ ಇವತ್ತು ರೆಸಾರ್ಟ್ ಆಗಲಿ, ಇಕೋ ಪಾರ್ಕ್ ಆಗಲಿ ಎಲ್ಲ ಬರುವಂಥ ಜನಕ್ಕೆ ಭಾಳ ತೊಂದರೆ ಆಗಿತ್ತು. ಇವತ್ತು ನಮ್ಮ ಭಾಗದ ಶಾಸಕ ಆಗಿರುವಂಥ ಮಾನ್ಯ ಆರ್.ವಿ. ದೇಶಪಾಂಡೆ ಸಾಹೇಬರು ನಮ್ಮ ಗಮನಕ್ಕೆ ಹೋಗೊಟ್ಟು ಈ ಒಂದು ರಸ್ತೆಯನ್ನು ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗೆ ಸಮಸ್ತ ಮೊಳಂಗಿ ಗ್ರಾಮ ಹಾಗೂ ಕೊಣಪ ಗ್ರಾಮ ಜನತೆ ಅವರಿಗೆ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.